ನನ್ನ ಹೆಸರು ಗಿರೀಶ್. ನಮ್ಮ ತಂದೆ ಹೆಸರು ದೇವಪ್ಪ ದೇವರೆಡ್ಡಿ. ಅವರು ಈಗ 14 ವರ್ಷ ಆಯ್ತು ತೀರಿಕೊಂಡ್ರು. ನಾನು ಅಲ್ಪಸಂಖ್ಯಾತರ Doctor APJ Abdul Kalam Residential School CBSE Hiresindagi Koppal ಅಲ್ಲಿ ಫಸ್ಟ್ ರ್ಯಾಂಕ್ ತೊಳೆದಿದ್ದೇನೆ. ಬಡ ಕುಟುಂಬದಿಂದ ಬಂದಿದ್ದೇನೆ. ನನಗೆ ತುಂಬ ಸಂತೋಷವಾಗುತ್ತಿದೆ. 88.6% ಆಗಿದೆ ಟೋಟಲ್. ಅದರಲ್ಲಿ Kannada 97, social science 95, computer science 84, mathematics 65, ಆಮೇಲೆ ಸೈನ್ಸ್ 86, ಇಷ್ಟು ಅಂಕಗಳನ್ನು ಪಡೆದಿದ್ದೇನೆ. ಇಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ. ಏನಂದರೆ ಬ್ಯಾಗು, ಸ್ಕೂಲ್, ಪೆನ್, ಪೆನ್ಸಿಲ್ ಮತ್ತು ಈಗ ಸ್ಮಾರ್ಟ್ ಬೋರ್ಡ್ ಬಂದಿದೆ ಮತ್ತು ಕಂಪ್ಯೂಟರ್ಗಳಿವೆ, ಎಲ್ಲ ಯೂಸ್ ಮಾಡ್ಬೋದು. ನಾನು ಮುಂದೆ ಸೈನ್ಸ್ PCMB ಮಾಡಿ ಇಂಜಿನಿಯರ್ ಆಗಬೇಕಂತ ಅಂದ್ಕೊಂಡಿದ್ದೀನಿ. ಹೃದಯ ಭಾವದಿಂದ ಧನ್ಯವಾದಗಳನ್ನು ಈ ಅಲ್ಪಸಂಖ್ಯಾತರ ಮತ್ತು ಕರ್ನಾಟಕ ಗೌರ್ಮೆಂಟಿಗೆ ಹೇಳುತ್ತೇನೆ.